ಲೇ ಮನೆ ಮೂಲಕ ನನ್ನ ಮಗನೇ, ಕೈ ಬಿಡಲೇ ಈ ಹುಡುಗಿಯನ್ನು.
ಲೇ, ಈ ಪ್ರಳಯ ಬರ್ಬರವಾಗಿ ಬೇಟೆಯಾಡುವನ ಮತ್ತೆ ಬಂದು ಯಾವುದಿಲ್ಲ
ನಿನ್ನಂತ ಸ್ವಾರ್ಥ ಕಾಮುಕರನ್ನು ಸದೆ ಬಡಿಯಲು ಬಂದ ಕಣೋ ಯಮ ಕಿಂಕರ ಈ ಶಂಕರ.
ಶಂಕರ, ಈ ಭೂಮಂಡಲದಲ್ಲಿ ಮಂಡಲವನ್ನು ಗರ್ಜಿಸುವ ಈ ಬೆಳೆ ಹೆದರಕೊಂಡಿದೆಯಾ? ಹುಲಿಯಂತೆ ಬೇಟೆ ಹಾಕಿ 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 ಹುಲಿಯಂತೆ ಬೇಟೆ ಹಾಡಿ ಒಂದಲ್ಲ ಒಂದಿನ ಅವಳನ್ನು ನಿನ್ನನ್ನು ಸಮಯದ ಸಾಧಿಸಿ ಸಂಜು ಹಾಕಿ ಬಲಿಕೊಡದ ಒಳಗೆ ನನ್ನ ಹೆಸರು ಪ್ರಳಯ. ಚಾಲೆಂಜ್.
ಶಂಕರ ಎನ್ನುವ ಮೂರಕ್ಷ ತಿಳಿಯದ ಮೂರ್ಖ.
ನೋಡಿ, ಈ ಕಾಮುಕನಿಂದ ನನ್ನ ಮಾನ ಪ್ರಾಣ ಕಾಪಾಡಿದ ನಿಮಗೆ ನನ್ನ ಧನ್ಯವಾದಗಳು.
ನೋಡಿ, ಈ ಜಾಗದಲ್ಲಿ ನೀವಲ್ಲದೆ ಬೇರೆ ಯಾರಿದ್ದರೂ ನಾ ಕಾಪಾಡುತ್ತಿದ್ದೆ.
ಹೌದು, ಅಂದಾಗೆ ತಾವು ಯಾರು ಅಂತ ನನಗೆ ತಿಳಿದಿಲ್ಲ.
ನನ್ನ ಹೆಸರು ಶಂಕರ್ ಅಂತ. ಈ ಹಳ್ಳಿಯ ವಾತಾವರಣ ನನಗೆ ತುಂಬಾ ಹಿಡಿಸಿತು. ಅದಕ್ಕೋಸ್ಕರ ಈ ಗಾರ್ಡನ್ ರಿಸರ್ಚ್ ಮಾಡುತ್ತಾ ಬಂದೆ. ಹೌದು, ನಿಮ್ಮ ಹೆಸರು?
ನನ್ನ ಹೆಸರು ಸುಮಾ ಅಂತ.
ಹೌದು, ನೀವೇಕೆ ಇಂಥ ಗಾರ್ಡನ್ ಅಲ್ಲಿ ಒಬ್ಬಳೇ ಬಂದಿದ್ದೀರಿ?
ಏನಿಲ್ಲ, ನಮ್ಮ ತೋಟಕ್ಕೆ ಹೋಗೋಣ ಅಂತ ಹೊರಟಿದ್ದ. ನಮ್ಮಣ್ಣ ಬೇರೆ ಮನೆಗೆ ಬಂದಿಲ್ಲ, ಅವರಿಗೆ ಊಟ ಕೊಟ್ಟು ಬರೋಣ ಅನ್ನೋಷ್ಟೊತ್ತಿಗೆ ಈ ಕಾಮುಕ.
ಇರಲಿ ಬಿಡಿ ಸುಮಾ, ಆ ದೇವರು ಒಳ್ಳೆಯವರಿಗೆ ಯಾವತ್ತಿಗೂ ಒಳ್ಳೆಯದನ್ನೇ ಮಾಡುತ್ತಾನೆ.
ಆದರೆ ಶಂಕರ್, ನಿಮ್ಮ ಮೇಲೆ ನನಗೆ ತುಂಬಾ ಪ್ರೀತಿ ಇದೆ. ಏಕೆಂದರೆ ನನ್ನ ಮಾನ ಪ್ರಾಣ ಕಾಪಾಡಿದವರಲ್ಲವೇ ನೀವು.
ಆಯಿತು ಬಿಡು ಸುಮಾ, ಆ ಬ್ರಹ್ಮಗೀಚಿದ ವಿಧಿ ಬರಹದಲ್ಲಿ ಏನು ನಡೆಯಬೇಕು ಅದೇ ನಡೆಯಬೇಕಲ್ಲವೇ?
ನೋಡಿ, ನಾನು ನಿಮಗೆ ನನ್ನ ಮನಸ್ಸು ನಿಮ್ಮನ್ನು ತುಂಬಾನೇ ಮೆಚ್ಚಿಕೊಂಡಿದ್ದೇನೆ.
ನನಗೂ ಅಷ್ಟೇ ಸುಮಾ.
ನೋಡಿ, ಇದೇ ಸಮಯದಲ್ಲಿ ಈ ಸುಂದರ ವಾತಾವರಣದಲ್ಲಿ ನಾವಿಬ್ಬರು ಹಕ್ಕಿಗಳಂತೆ ಹಾರೋಣ.
Yes, I am okay Suma, I am okay.